Vishwaplus TV ತಂಡ ಈಗ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮಸ್ಕಿ ತಾಲೂಕಿಗೆ ಬಂದಿದ್ದೇವೆ. ಇಲ್ಲಿನ ರೈತರು ಹಾಗೂ ಇಲ್ಲಿನ ಗ್ರಾಮಸ್ಥರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಿಳಿಯೋಣ ಬನ್ನಿ.
ರಾಮಲಿಂಗಪ್ಪ.
ಈ ಬಾರಿ ಎಲೆಕ್ಷನ್ ಬರ್ತೈತಲ್ಲ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಹಾಂ, ಹಾಕಮ್ರಿ, ಅದಕ್ಕೆ ಹಾಕಮ್ಮ.
ಅಂದರೆ ಈಗ ಎಲೆಕ್ಷನ್ ಬರ್ತಾ ಇದೆ, BJP ಮತ್ತು ಕಾಂಗ್ರೆಸ್ಸಿಂದ ಇದ್ದಾರೆ.
ಹಾಂ ಹಾಂ, ಅದೇ ಅದೇ, ಹಾಂ
ಕಾಂಗ್ರೆಸ್ಸಿಂದ ಬಂದರೆ ಇಟ್ನಾಳ್ ಇದ್ದಾರೆ, BJPಯಿಂದ ಬಂದರೆ ಬಸವರಾಜ್ ಕೆ ಇದ್ದಾರೆ, ಡಾಕ್ಟರ್ ಬಸವರಾಜ್ ಕೆ.
ಅದೇ ಅದೇ
ಅವ್ರು ಯಾರಿಗೆ ಈ ಬಾರಿ ಓಟ್ ಮತ ಚಲಾವಣೆ ಮಾಡ್ತೀರಾ?
ಹಾಂ, ಯಾರೇನೊಬ್ರು ಮಾಡಮ್ಮ, ಹಾಂ ಮಾಡಮ್ಮ.
ಯಾರಿಗಾದ್ರೂ ಒಬ್ಬರಿಗೆ. PM Kisan ಯೋಜನೆ ಅಡಿಯಲ್ಲಿ 6,000-6,000 ರೂಪಾಯಿ ಬರ್ತಾ ಇತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತದಿಂದ, ಅದೆಲ್ಲ ಬರ್ತಾ ಇದೆಯಾ?
ಅದೇ ಅದೇ, ಹಾಂ, ಬಸ್ ಅದು.
ಬರ್ತಲ್ಲಣ್ಣ, 2-2 ಸಾವಿರ ಬೀಳುತ್ತಲ್ಲ ನಿಮ್ಮ.
ಹಾಂ, ಹೊಲದ ಮೇಲೆ.
ಹಾಂ, ಹೊಲಕ್ಕ ಬರ್ತಾ ಇದೆ.
ಹಾಂ ಹಾಂ, ನಂದು 1 ಎಕರೆ ಐತೆ, 4000 ಬರ್ತಾವೆ, 6000 ಬರ್ತಾವೆ.
ಹಾಂ, 4,000
3 ಕಂತು, 3 ಕಂತು 2-2 ಸಾವಿರ,
ಮೂರು ಕಂತು ಅಂದರೆ ವರ್ಷಕ್ಕೆ 3 ಕಂತಲ್ಲಿ 6,000 ಬರುತ್ತೆ.
6000 ಬರ್ತದೆ.
ರಾಜ್ಯ ಸರ್ಕಾರದಿಂದ ಏನಾದರೂ ಬರ್ತಾ ಇದೆಯಾ?
ಅದು ಯಾವುದು ಅದು ಗೊತ್ತಿಲ್ಲ.
ನಿಮ್ಮ ಹೆಸರು?
ನಮ್ಮದು ರಾಮಲಿಂಗಪ್ಪ ರೀ.
ರಾಮಲಿಂಗಪ್ಪ.
ಹ್ಞೂ, 4 ಮೈಲ್ ಕ್ಯಾಂಪ್ ರೀ, ಕ್ಯಾಂಪು ಇದೆ ರೀ.
ನಿಮ್ಮ ಊರ ಹೆಸರು? 4 ಮೈಲ್ ಕ್ಯಾಂಪು. ಓಕೆ
ಹ್ಞೂ.
ಸರ್, ನಮಸ್ಕಾರ. ನಿಮ್ಮ ಹೆಸರು?
ನಮಸ್ಕಾರ. ನಾರಾಯಣ ರೆಡ್ಡಿ.
ನಾರಾಯಣ್ ರೆಡ್ಡಿ ಅಂತ.
ಹ್ಞೂ
ಸರ್, ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಕೇಂದ್ರ ಸರ್ಕಾರವನ್ನು ಆಯ್ಕೆ ಮಾಡುವಂಥ ಎಲೆಕ್ಷನ್.
ಹ್ಞೂ ಹ್ಞೂ
ಈ ಬಾರಿ ನಿಮ್ಮ ಕ್ಷೇತ್ರದಲ್ಲಿ ಯಾವ ಪಕ್ಷಕ್ಕೆ ಮತ ಚಲಾವಣೆ ಮಾಡ್ತೀರಾ?
ನಾವು BJPದವ್ರು ರೀ.
BJPಗೆ.
ಹ್ಞೂ.
ಯಾವ ಕಾರಣಕ್ಕೋಸ್ಕರ ಸರ್ BJPಗೆ ಮತ ಚಲಾವಣೆ?
ಯಾವ ಕಾರಣ ಏನೆಲ್ಲ ಖುಷಿಗೆ ಯಾವ ಎಲ್ಲ ಥರ ಬೇಸಿತ್ತು ರೀ ನಮಗೆ ಅನುಕೂಲ. ಹಾಂ ಹಾಂ.
ಎಲ್ಲ ಥರ ಬೇಸಿದೆ.
ಏನು ಇವ್ರು ಸಿದ್ದರಾಮಯ್ಯನವ್ರು ಹೇಳಿದ್ದು ಒಂದು, ಮಾಡಿದ್ದೊಂದು. ಈ ಗೃಹಲಕ್ಷ್ಮಿ ಅಂತ ಮಾಡಿದ್ರೆ ಅರ್ಧ ಮಂದಿಗೆ ಬಂದವು, ಅರ್ಧ ಮಂದಿಗೆ ಇಲ್ಲ, ಬರೀ ಇದೇ ಆಯಿತು ನೋಡಿ. ನಮ್ಗೆ ಯಾವ 100 ಮಂದಿಗೆ ಬಂದಿಲ್ಲ, ದಿವಸ ಗುದ್ದಾಡ್ತಾರೆ.
ನಿಮಗೆ ಬರ್ತಾ ಇದೆಯಾ?
ಹಾಂ, ನಮಗೆ ಬಂದಿಲ್ಲ ಸರ್ ಅದು.
ಬಂದಿಲ್ಲ.
ಹಾಂ, ನಾವು ಫುಲ್ ಕಾಂಗ್ರೆಸ್ನವ್ರು, ಸಾಕಾಗೈತೆ. ಹಾಂ, ಇವ್ರ ಕಾಲ ಒಬ್ಬ ಹಚ್ಕೋವಲ್ರಿ ಈಗ.
ಹಾಂ ಸರ್, ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿದ್ದಾರಲ್ಲ, ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ 6-6 ಸಾವಿರ ರೂಪಾಯಿ ಕೊಡ್ತಾ ಇದ್ರು.
ಹ್ಞೂ. ಹಾಂ, ಬರ್ತದೆ ಸರ್ ಅದು ನಮಗೂ. ಈಗ ಎಲ್ಲ 2000 ರೂಪಾಯಿ ಕೊಡ್ತಿದ್ರು ಸರ್.
ಅಂದರೆ 3 ಕಂತಿನಲ್ಲಿ 6,000 ರೂಪಾಯಿ ಬರ್ತಾಯಿತ್ತು ವರ್ಷಕ್ಕೆ.
ಹಾಂ, ಮೂರು ಕಂತಿನಲ್ಲಿ. ಹೌದು ಹೌದು
ನಮ್ಮ ಯಡಿಯೂರಪ್ಪ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಅವ್ರು 4,000 ಕೊಡ್ತಾಯಿದ್ರು, ಟೋಟಲ್ ಆಗಿ 10,000 ಬರ್ತಾಯಿತ್ತು.
ಹೌದು. ಹಾಂ,
ಈಗ ಅದನ್ನು ಸ್ಟಾಪ್ ಮಾಡಿಸಿದಾರಲ್ಲ, ಇದ್ರ ಬಗ್ಗೆ?
ರಾಜ್ಯ ಸರ್ಕಾರದ್ದು ಬಂದಾಗಿತ್ತು ರೀ, ಕೇಂದ್ರ ಸರ್ಕಾರದ್ದು 2000 ಬರ್ತೈತೆ. ಹಾಂ, ನಮಗೂ
ಒಟ್ಟು ಕೇಂದ್ರದಿಂದ ಎಷ್ಟು ಬರ್ತದೆ ವರ್ಷಕ್ಕೆ?
2000 ವರ್ಷಕ್ಕೂ ಅಂದ್ರೆ 4 2 6000 ರೀ.
6,000 ಬರುತ್ತೆ.
6000 ಬರ್ತದೆ ವರ್ಷಕ್ಕೆ.
ಅಂದರೆ ಇವಾಗ ರಾಜ್ಯ ಸರ್ಕಾರದಿಂದ ಯಾವುದು ಬರ್ತಾ ಇಲ್ಲ, ಸ್ಟಾಪ್ ಮಾಡಿಸಾಕಿದ್ದಾರೆ.
ಬರ್ತಾ ಇದ್ದಿಲ್ಲ ರೀ ಸರ್, ಈಗ ಏನಿಲ್ಲ. ಹಾಂ, ಒಟ್ಟು ಬಂದಿಲ್ಲ ರೀ, ಅಡ್ಡಾಡಿದೀವಿ, ಬಂದಿಲ್ಲ ಅದು. ಅದರಲ್ಲಿ ನಾವು ತಲೆ ಕೆಡಿಸ್ಕೊಳಲ್ಲ. ನಾವು ರೈತರ ದಿವಸ ಅಡ್ಡಾಡ್ಬೇಕಂದ್ರೆ ಎಲ್ಲಿ ಆಗ್ತದೆ? ಈಗ ದನಗಳು ಹೊಲ ಮನೆ ಇರ್ತದೆ, ಲೇಬರ್ ಪ್ರಾಬ್ಲಮ್, ಈಗ ಹೋಗೋದಾಗೋದಲ್ಲ. ಬಂದ್ರೆ ಬರಲಿ ಇವರು. ಮತ್ತೆ ನೋಡಿ, ಹೆಣ್ಮಕ್ಳಿಗೆ ಭಾಳ ಕಿರಿಕಿರಿ ಕೊಟ್ರು. ಅಡ್ಡಾಡಿ ಅಡ್ಡಾಡಿ ಒಂದು ಈಗ 4 ತಿಂಗಳು ಅಡ್ಡಾಡೀವಿ ರೀ. ಈ ತಿಂಗಳು ಹಾಕ್ತೀವಿ ಅಂದರು, ಅಲ್ಲಿಗೆ ಹೋದ್ರು ಹಾಕ್ತೀವಿ ಅಂದ್ರೆ, ಇಲ್ಲಿಗೆ ಹೋದ್ರೆ ಅದಕ್ಕೆ ಹಾಕಿಲ್ಲ, ಅವ್ರಿಗೆ ಕೇಳಂತಾರೆ. ಅಲ್ಲಿಗೆ ಹೋಗಿ ಏನು ಕೇಳ್ತೀರಿ ನಾವು?
ಈಗ ರಾಜ್ಯ ಸರ್ಕಾರದ ಗ್ಯಾರಂಟಿ ಬೇಕು, ಪ್ರಧಾನ ಮಂತ್ರಿ ಮೋದಿ ಅವ್ರು ಬೇಕು.
ಹಾಂ, ಮೋದಿಯವರು ಬೇಕ್ರಿ ನಮಗೆ ಪ್ರಧಾನಿ.
ಮೋದಿ ಬೇಕು.
ಹ್ಞೂ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಿಮ್ಮ ಹೆಸರು ಗೌಡಪ್ಪ ಅಂತೇಳಿ.
ಗೌಡಪ್ಪ ಅಂತ.
ಹ್ಞೂ
ಸರ್, ಈ ಬಾರಿ ಕೊಪ್ಪಳ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಅನೌನ್ಸ್ಮೆಂಟ್ ಆಗಿದೆ.
ಹ್ಞೂ ಸರ್, ಆಯ್ತು ಸರ್.
ಈ ಬಾರಿ ನೀವು ಯಾವ ಪಕ್ಷಕ್ಕೆ ಮತ ಚಲಾವಣೆ ಮಾಡ್ತೀರಾ?
ಸರ್, ನಾವು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ಗೆ ಹಾಕ್ತೀವಿ ಸರ್.
ಹಾಂ, ಕಾಂಗ್ರೆಸ್ಗೆ. ಯಾವ ಕಾರಣಕ್ಕೋಸ್ಕರ ಕಾಂಗ್ರೆಸ್ಗೆ ಮತ ಚಲಾವಣೆ ಮಾಡ್ತೀರಾ ಸರ್?
ಹ್ಞೂ ರೀ. BJP ಏನು ಮಾಡ್ರಿ ಸರ್?
ಏನು ಮಾಡಿಲ್ಲ
BJP ಅಭಿವೃದ್ಧಿ 10 ವರ್ಷ ಆಯಿತು ಮೋದಿ ಸರ್ಕಾರ ಏನು ಮಾಡೈತಿ ಬಡವರಿಗೆ?
ನಿಮಗೆ
ಇದು ಕಾಂಗ್ರೆಸ್ ಸರ್ಕಾರ ಇದು ಗ್ಯಾರಂಟಿ ಕೊಟ್ರ ಗ್ಯಾರಂಟಿನಿಂದ ಬಡವರು ಬದುಕ್ತಾರೆ.
ಅಂದರೆ ಗ್ಯಾರಂಟಿಗಳೆಲ್ಲ ನಿಮಗೆ ಬರ್ತಾ ಇದೆಯಾ?
ಹಾಂ, ಬರ್ತೈತೆ ಸರ್, ಎಲ್ಲ ಎಲ್ಲ ಬರ್ತದೆ.
ಬರ್ತಾ ಇದೆ. ಅಂದರೆ BJP ಏನೋ ಕೆಲಸ ಮಾಡಿಲ್ಲ ಅನ್ನೋದಕ್ಕೋಸ್ಕರ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಸರ್. ಈ ಕರಡಿ ಸಂಗಣ್ಣವರು ಆಗಲೇ 2 ಸಲ ಸಂಸದರಾದ್ರು ಸರ್.
ಹಾಂ.
ಇಲ್ಲಿ ಊರಿಗೆ ನೋಡಿಲ್ಲ ಅವ್ರು, ಎಲ್ಲಿ ಭೇಟಿ ಆಗಿಲ್ಲ ಅವ್ರು. ಅವ್ರು ಹೆಂಗಂದ್ರೆ ನಾವು ನೋಡಿಲ್ಲ ಅವ್ರನ್ನ.
ಹ್ಞೂ
ಈಗ ನಾವು ಮಾಡೋದು ರಾಜಶೇಖರ ಹಿಟ್ನಾಳ್ ಅವ್ರಿಗೆ ಮಾಡ್ತೀವಿ. ಯಾಕಂದ್ರೆ 2 ಸಲ ಸೋತಾರೆ ಸರ್.
ಹ್ಞೂ
ಒಂದ್ಸಲ ಕೊಟ್ಟು ನೋಡ್ಬೇಕು ಅವ್ರನ್ನ, ಒಂದ್ಸಲ ಗೆಲ್ಲಿಸಿ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ.
ಗೊತ್ತಾಗುತ್ತೆ.
ಹ್ಞೂ ಸರ್.
ಓಕೆ ಸರ್, ಈಗ ದೇಶದ ಅಭಿವೃದ್ಧಿ ಹಾಗೂ ನಮ್ಮ ರೈತರಿಗೆಲ್ಲ ಒಳ್ಳೇದಾಗಬೇಕಂದ್ರೆ ಯಾವ ಸರ್ಕಾರ ಬರಬೇಕು? BJP ಬರಬೇಕಾ, ಕಾಂಗ್ರೆಸ್ ಬರಬೇಕಾ?
ಒಳ್ಳೇದು ಕಾಂಗ್ರೆಸ್ ಸರ್ಕಾರ ಬರ್ಬೇಕು ಸರ್.
ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಎಲ್ಲರೂ ಒಳ್ಳೇದಾಗೋದು.